BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅಭಿವೃದ್ಧಿ ಅಭಿವೃದ್ಧಿ ಅನ್ನುವಂಥ ವಿಚಾರ ಮಾತಾಡ್ತಾರೆ ಬಿಜೆಪಿ.
ಎಸ್
ಆದ್ರೆ ನಿನ್ನೆ ಅಭಿವೃದ್ಧಿ ವಿಚಾರವಾಗಿಯೇ GBA ಸಭೆ ನಡೆದಿದ್ದಂತಹದ್ದು, ಅಂತಹದನ್ನ ಬಾಯ್ಕಾಟ್ ಮಾಡೋ ಮೂಲಕ ಕ್ಷೇತ್ರದ ಜನಗಳಿಗೆ ಇವ್ರು ಏನ್ ಹೇಳ್ತಾರೆ?
ಎಸ್ ಮೇಡಮ್, ಬಿಜೆಪಿಯವರಿಗೆ ಅವ್ರದ್ದು ಒನ್ ಪಾಯಿಂಟ್ ಅಜೆಂಡಾ, ಏನಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು. ಅವ್ರ ಅಭಿವೃದ್ಧಿ ಬಗ್ಗೆ ಮೇಡಮ್ ಇವತ್ತು ಭಾಳಷ್ಟು ವಿಚಾರ ಮಾಡ್ತಾರಲ್ಲ, 4 ವರ್ಷ ಅವ್ರ ಕೈಯಲ್ಲಿ ಅಧಿಕಾರ ಇತ್ತಲ್ಲ, ಆ ಚೇಂಜಸ್ ತರ್ಬೋದಾಗಿತ್ತಲ್ಲ, ನಾವೇನು ನಿಲ್ಸಿರ್ಲಲ್ವಾ? ಅವ್ರ 4 ವರ್ಷದ ಸರ್ಕಾರ ಅದೊಂದು ರೀತಿ ಅಕ್ರಮ ಸಂತಾನದ ಸರ್ಕಾರ 4 ವರ್ಷ. ಯಾಕೆಂದರೆ ನಮ್ಮ ಕೂಸುಗಳನ್ನ ಕರ್ಕೊಂಬಂದು ಅಲ್ಲೋಗಿ ಸರ್ಕಾರ ರಚಿಸಿದ್ರು. ಇವತ್ತು ಅಭಿವೃದ್ಧಿ ಬಗ್ಗೆ ಅವ್ರ ಕಾಳಜಿ ಇದ್ದಿದ್ರೆ ಬರಬೇಕಾಗಿತ್ತು GBAಗೆ, ಬಂದು ಫೈಟ್ ಮಾಡಬೇಕಾಗಿತ್ತು. GBAಗೆ ಬರಲ್ಲ, ಫೈಟ್ ಮಾಡಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ. ಏನಾದರೂ ಮಾತಾಡಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದು, ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡೋದು. ನೆನ್ನೆ ನಮ್ಮ ಪ್ರಿಯಾಂಕ್ ಸಾಹೇಬರು ಕರೆಕ್ಟಾಗಿ ಹೇಳಿದ್ದಾರೆ, ಪ್ರಗತಿ ಆಗ್ತಾ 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 ಒಂದು ನಗರ ಬೆಳೆಯುತ್ತೆ. ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿ ಇದ್ದೀವಿ. ಮೈಗ್ರೇಷನ್ ಜಾಸ್ತಿ ಆಗ್ತಿದೆ, ಬೇರೆ ಬೇರೆ ಸ್ಟೇಟ್ಸಿಂದ ಬಂದು ಬೆಂಗಳೂರಲ್ಲಿ ಬದುಕನ್ನು ಕಟ್ಕೊತಾ ಇದ್ದಾರೆ, ಜನಸಂಖ್ಯೆ ಹೆಚ್ಚಾಗ್ತಿದೆ. Land remains the same, population increases more. ಇವತ್ತು ಜನಸಂಖ್ಯೆ ಜಾಸ್ತಿ ಆದಾಗ ವೆಹಿಕಲ್ ಪರ್ಚೇಸ್ ಜಾಸ್ತಿ ಆಗ್ತಿದೆ, ಟ್ರಾಫಿಕ್ ಜಾಸ್ತಿ ಆಗ್ತಿದೆ. ಇದರ ಅರ್ಥ ಪ್ರಗತಿ ಆಗ್ತಿದೆ ಅಂತ. ನಮ್ಮ ಸಾಹೇಬರು ಅದನ್ನ ಹೇಳಿದ್ರೆ ಅದನ್ನ ಬಿಜೆಪಿಯವರು ಆರ್ ಅಶೋಕಣ್ಣ ಪ್ರೆಸ್ ಮೀಟಲ್ಲಿ ಏನೇನೋ ವ್ಯಾಖ್ಯಾನಿಸ್ತಾರೆ. ಅಶೋಕಣ್ಣ, ಯಾಕೆ ಪ್ರಿಯಾಂಕಾ ಸಾಹೇಬ್ರನ್ನ ಕಂಡ್ರೆ ನಿಮ್ಗೆ ಅಷ್ಟು ಭಯ ಆಗ್ತಿದೆ? ಪ್ರಿಯಾಂಕಾ ಸಾಹೇಬರು ಈ ರಾಜ್ಯದ ಫ್ಯೂಚರ್, ಮರ್ತೋಗ್ಬೇಡಿ ಆರ್ ಅಶೋಕ್ ಅವರೇ.
ಅಭಿವೃದ್ಧಿ ಅಭಿವೃದ್ಧಿ ಅನ್ನುವಂಥ ವಿಚಾರ ಮಾತಾಡ್ತಾರೆ ಬಿಜೆಪಿ.
ಎಸ್
ಆದ್ರೆ ನಿನ್ನೆ ಅಭಿವೃದ್ಧಿ ವಿಚಾರವಾಗಿಯೇ GBA ಸಭೆ ನಡೆದಿದ್ದಂತಹದ್ದು, ಅಂತಹದನ್ನ ಬಾಯ್ಕಾಟ್ ಮಾಡೋ ಮೂಲಕ ಕ್ಷೇತ್ರದ ಜನಗಳಿಗೆ ಇವ್ರು ಏನ್ ಹೇಳ್ತಾರೆ?
ಎಸ್ ಮೇಡಮ್, ಬಿಜೆಪಿಯವರಿಗೆ ಅವ್ರದ್ದು ಒನ್ ಪಾಯಿಂಟ್ ಅಜೆಂಡಾ, ಏನಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು. ಅವ್ರ ಅಭಿವೃದ್ಧಿ ಬಗ್ಗೆ ಮೇಡಮ್ ಇವತ್ತು ಭಾಳಷ್ಟು ವಿಚಾರ ಮಾಡ್ತಾರಲ್ಲ, 4 ವರ್ಷ ಅವ್ರ ಕೈಯಲ್ಲಿ ಅಧಿಕಾರ ಇತ್ತಲ್ಲ, ಆ ಚೇಂಜಸ್ ತರ್ಬೋದಾಗಿತ್ತಲ್ಲ, ನಾವೇನು ನಿಲ್ಸಿರ್ಲಲ್ವಾ? ಅವ್ರ 4 ವರ್ಷದ ಸರ್ಕಾರ ಅದೊಂದು ರೀತಿ ಅಕ್ರಮ ಸಂತಾನದ ಸರ್ಕಾರ 4 ವರ್ಷ. ಯಾಕೆಂದರೆ ನಮ್ಮ ಕೂಸುಗಳನ್ನ ಕರ್ಕೊಂಬಂದು ಅಲ್ಲೋಗಿ ಸರ್ಕಾರ ರಚಿಸಿದ್ರು. ಇವತ್ತು ಅಭಿವೃದ್ಧಿ ಬಗ್ಗೆ ಅವ್ರ ಕಾಳಜಿ ಇದ್ದಿದ್ರೆ ಬರಬೇಕಾಗಿತ್ತು GBAಗೆ, ಬಂದು ಫೈಟ್ ಮಾಡಬೇಕಾಗಿತ್ತು. GBAಗೆ ಬರಲ್ಲ, ಫೈಟ್ ಮಾಡಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ. ಏನಾದರೂ ಮಾತಾಡಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದು, ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡೋದು. ನೆನ್ನೆ ನಮ್ಮ ಪ್ರಿಯಾಂಕ್ ಸಾಹೇಬರು ಕರೆಕ್ಟಾಗಿ ಹೇಳಿದ್ದಾರೆ, ಪ್ರಗತಿ ಆಗ್ತಾ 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 ಒಂದು ನಗರ ಬೆಳೆಯುತ್ತೆ. ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿ ಇದ್ದೀವಿ. ಮೈಗ್ರೇಷನ್ ಜಾಸ್ತಿ ಆಗ್ತಿದೆ, ಬೇರೆ ಬೇರೆ ಸ್ಟೇಟ್ಸಿಂದ ಬಂದು ಬೆಂಗಳೂರಲ್ಲಿ ಬದುಕನ್ನು ಕಟ್ಕೊತಾ ಇದ್ದಾರೆ, ಜನಸಂಖ್ಯೆ ಹೆಚ್ಚಾಗ್ತಿದೆ. Land remains the same, population increases more. ಇವತ್ತು ಜನಸಂಖ್ಯೆ ಜಾಸ್ತಿ ಆದಾಗ ವೆಹಿಕಲ್ ಪರ್ಚೇಸ್ ಜಾಸ್ತಿ ಆಗ್ತಿದೆ, ಟ್ರಾಫಿಕ್ ಜಾಸ್ತಿ ಆಗ್ತಿದೆ. ಇದರ ಅರ್ಥ ಪ್ರಗತಿ ಆಗ್ತಿದೆ ಅಂತ. ನಮ್ಮ ಸಾಹೇಬರು ಅದನ್ನ ಹೇಳಿದ್ರೆ ಅದನ್ನ ಬಿಜೆಪಿಯವರು ಆರ್ ಅಶೋಕಣ್ಣ ಪ್ರೆಸ್ ಮೀಟಲ್ಲಿ ಏನೇನೋ ವ್ಯಾಖ್ಯಾನಿಸ್ತಾರೆ. ಅಶೋಕಣ್ಣ, ಯಾಕೆ ಪ್ರಿಯಾಂಕಾ ಸಾಹೇಬ್ರನ್ನ ಕಂಡ್ರೆ ನಿಮ್ಗೆ ಅಷ್ಟು ಭಯ ಆಗ್ತಿದೆ? ಪ್ರಿಯಾಂಕಾ ಸಾಹೇಬರು ಈ ರಾಜ್ಯದ ಫ್ಯೂಚರ್, ಮರ್ತೋಗ್ಬೇಡಿ ಆರ್ ಅಶೋಕ್ ಅವರೇ.